ಎತ್ತಿನ ಹೊಳೆ ಯೋಜನೆ ಜನ್ಮಸ್ಥಳ ಸಕಲೇಶಪುರಕ್ಕೆ ಅನುದಾನ ನೀಡುವ ವಿಚಾರಕ್ಕೆ ಸಿಎಂ ಸಿದ್ದರಾಮಯ್ಯ ಪಾಕಿಸ್ತಾನದ ಹೆಸರು ಬಳಕೆಗೆ ಸ್ಥಳೀಯರ ಆಕ್ರೋಶ.
ಎತ್ತಿನಹೊಳೆ ಕಾಮಗಾರಿ ಸಂಬಂಧ ಸಕಲೇಶಪುರಕ್ಕೆ ಹೆಚ್ಚಿನ ಅನುದಾನ ನೀಡಬೇಕು ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಾಕಿಸ್ತಾನದ ಹೆಸರು ಪ್ರಸ್ತಾಪ ಮಾಡಿರುವುದಕ್ಕೆ ಸ್ಥಳೀಯರು ವಿಷಾದ ವ್ಯಕ್ತಪಡಿಸಿದ್ದಾರೆ.
ಸ್ಥಳೀಯ ಶಾಸಕ ಸಿಮೆಂಟ್ ಮಂಜು ಸೇರಿದಂತೆ ಅನೇಕರು ಸಕಲೇಶಪುರಕ್ಕೆ ಅನುದಾನ ನೀಡಬೇಕು ಅಂತ ಮನವಿ ಸಲ್ಲಿಸಿದ್ದಾರೆ. ಇದಕ್ಕೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸಬೇಕಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಾಕಿಸ್ತಾನದ ಹೆಸರು ಹೇಳಿಕೊಂಡು ಪಲಾಯನವಾದ ಮಾಡಿದ್ದಾರೆ. ಇದು ಖಂಡನೀಯ ಅಂತ ನಾಗರಿಕರ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ರವಿಕುಮಾರ್ ಹೇಳಿದರು. Namma Hassan TVಯೊಂದಿಗೆ ಮಾತನಾಡಿರುವ ಅವರು, ಪಾಕಿಸ್ತಾನಕ್ಕೆ ಇಲ್ಲಿಯ ನೀರು ತೆಗೆದುಕೊಂಡು ಹೋಗುತ್ತಿಲ್ಲ ಎಂಬ ವಿಚಾರ ಸ್ಥಳೀಯ ಜನರಿಗೆ ತಿಳಿದಿದೆ. ಅಷ್ಟು ಮೂರ್ಖರು ಅಲ್ಲ, ನಮ್ಮ ಜನ ಮುಗ್ಧರು ಎಂಬ ಕಾರಣಕ್ಕೆ ಈ ರೀತಿ ಹೇಳಿಕೆ ನೀಡ್ತಿದ್ದಾರೆ ಅಂತ ಹೇಳಿದ್ದಾರೆ.
ಸಕಲೇಶಪುರ ಭಾಗದಲ್ಲಿ ಹೆಚ್ಚು ಡ್ಯಾಮೇಜ್ ಆಗಿದೆ ಮಳೆಯಿಂದ. ಈ ಭಾಗದಿಂದನೇ ನೀರು ತಗೊಂಡು ಹೋಗ್ತಿದ್ರೆ ಅನುದಾನ ಹೆಚ್ಚು ಕೊಡಬೇಕು ಅಂತ ಒಂದು ಡಿಮ್ಯಾಂಡ್.
ಯಾವ ಭಾಗ ಒಂದು ನೀರು ನಮ್ಮ ಭಾಗದಿಂದ ತಗೊ ಹೋಯ್ತಾರೆ, ಇನ್ನೊಂದು ಭಾಗದಿಂದ, ಯಾವ್ದಾದ್ರು ಒಂದು ಭಾಗದಿಂದ ತಗೊಂಡು ಹೋಗ್ಲೇಬೇಕಲ್ಲಪ್ಪ. ತಗೊಂಡೋಗಿ ಏನು ಪಾಕಿಸ್ತಾನ ಕೊಡ್ತೀವ?
ಒಟ್ಟು ಕರ್ನಾಟಕದ
ಕರ್ನಾಟಕದ ಜನರಿಗೆ ಕೊಡೋದಲ್ವ? ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ತಗೊಂಡೋಗಿ ಏನು ಪಾಕಿಸ್ತಾನ ಕೊಡ್ತೀವ?
ಒಟ್ಟು ಕರ್ನಾಟಕದ.